ಹರಿ ಓಂ. ಧ್ಯಾತಃ ಕೀರ್ತಿತಃ ಕಥಿತಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ವಾಸುದೇವಂ ಪರಿತ್ಯಜ್ಯ ಯೋನ್ಯಂ ದೇವಮ ದೈವಮುಪಾಸತೆ ತೃಷಿತೋ ಜಾಹ್ನವೀ ತೀರೆ ಕೂಪಂ ಖನತಿ ದುರ್ಮತಿ. ವಾಸುದೇವನನ್ನ ಪರಿತ್ಯಾಗ ಮಾಡಿ ಯೋನ್ಯಂ ದೇವಮುಪಾಸತೆ, ವಾಸುದೇವನನ್ನ ಪರಿತ್ಯಜ್ಯ ಬೇರೆ ಉಪಾಸನೆಯನ್ನ ಯಾರು ಮಾಡ್ತಾನೋ ಅದಕ್ಕೆ ದೈವ ಅನ್ನುವ ಶಬ್ದವನ್ನ, ಅನ್ಯಂ ದೈವಂ, ಈ ದೈವ ಶಬ್ದ ಆ ದೀನತ್ವಾತ್ ದೈವಂ ಅಂತ ಒಂದು ಮಾತು ಹೇಳ್ತಾರೆ. ದೇವನಿಗೆ ಅಧೀನವಾದದ್ದು ದೈವ, ವಾಸುದೇವ ಅವನಿಗೆ ಅಧೀನವಾದದ್ದು ದೈವ, ದೇವಕ್ಕೆ ಸಂಬಂಧಪಟ್ಟದ್ದು, ದೇವದ ಅಡಿಯಾಳು ಆಗಿ ಇರುವಂಥದ್ದು ಅನ್ನುವ ಅರ್ಥದಲ್ಲಿ ಆ ಶಬ್ದ ಬಂದಿದೆ. ವಾಸುದೇವನನ್ನ ಪರಿತ್ಯಾಗ ಮಾಡಿ ಉಳಿದ ಆ ದೇವತೆಗಳನ್ನ, ದೇವ ಅನ್ನುವ ಶಬ್ದವನ್ನು ಪ್ರಯೋಗ ಮಾಡಿದ್ದಿದೆ, ದೈವನೇ ಆಗಬೇಕು ಅಂತಿಲ್ಲ, ಅದು ಎರಡೂ ಥರ ಪ್ರಯೋಗ ಇದೆ, ದೈವ ದೇವ ಅಂತ. ಆದರೆ ದೈವ ಅನ್ನುವ ಶಬ್ದ ಪ್ರಯೋಗ ಆಗಿದ್ರೆ ಅದರ ಸ್ವಾರಸ್ಯ ಏನು ಅಂತಂದ್ರೆ ಅದು ನಿಶ್ಚಯವಾಗಿ ದೇವನಿಗೆ ಸಂಬಂಧಪಟ್ಟ ತುಂಡು ದೈವಗಳನ್ನ ಹೇಳ್ತಾ ಇರುವಂಥದ್ದು. ಅದು ಉದಾಹರಣೆ ಒಂದು ಕೊಡ್ತಾರೆ. ತ್ರಿಷಿತೋ ಜಾಹ್ನವಿ ತೀರೆ ಕೂಪಂ ಖನತಿ ದುರ್ಮತಿ. ಪಕ್ಕದಲ್ಲಿ ದೊಡ್ಡ ಗಂಗೆ ಹರಿತಾ ಇದೆ, ಆದ್ರೂ ಅವನು ನಾನೇ ನನ್ನ ಸ್ವಂತ ಕೈಯಾರ ಗುಂಡಿ ತೋಡಿದ ನೀರಿನ ಸೆಲೆಯಿಂದಲೇ ನನ್ನ ತೃಷೆಯನ್ನು ಪರಿಹರಿಸಿಕೊಳ್ತೇನೆ ಅಂತ ಒಂದು ವೇಳೆ ಒಬ್ಬ ವ್ಯಕ್ತಿ ದಡ್ಡನ ಹಾಗೆ ಆ ನೀರನ್ನು ಬಿಟ್ಟು ತಾನೇ ಬಾವಿ ತೋಡಿ ಅದರಲ್ಲಿ ನೀರು ಕುಡಿತೇನೆ ಅಂತ ಹೊರಟ್ರೆ ಅವನು ಎಂಥ ಮೌರ್ಖ್ಯವನ್ನು ಅನುಭವಿಸ್ತಾನೋ, ಎಂಥ ಮೂರ್ಖ ಅಂತ ಅನಿಸಿಕೊಳ್ತಾನೋ, ಅಂಥ ಮೂರ್ಖತನವನ್ನ ದೇವತಾ ಉಪಾಸನೆಯಲ್ಲಿ ಎಲ್ಲಾ ದೇವತೆಗಳು ಮೆಚ್ಚಿ ಒಪ್ಪಿಕೊಂಡಂತಹ ದೇವತಾ ತತ್ವವನ್ನ ಮರೆತು ಉಳಿದ ತತ್ವಗಳಲ್ಲಿ ಅವರಿಗೇನು ಕೋಪ ಇಲ್ಲ ಅಥವಾ ಅವರಿಗೇನು ಆಕ್ರೋಶನೂ ಇಲ್ಲ. ನಮ್ಗೆ ಆಕ್ರೋಶ ಬಂದಿದೆ ಅಂದ್ರೆ ಅದರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಅಂತ ಅರ್ಥ. ಕೋಪ ಬರುವುದು ಕೇವಲ ತಿಳಿಯದೇ ಇದ್ದ ಸಂಗತಿ ಸಮರ್ಥಿಸಿಕೊಳ್ಳಿಕ್ ಬಾರದೇ ಇದ್ದಾಗ ಕೋಪ ಬರುತ್ತೆ. ಕೋಪ ಬಂದ್ರೂ ತಾನು ಆ ದೇವತೆಯನ್ನೇ ಪ್ರಧಾನವಾಗಿ ಉಪ ಸರಿ, ಅದು ಬಿಟ್ಟು ಬೇರೆ ತರ ಚಿಂತನೆ ಮಾಡಲಿಕ್ಕೆ ನನಗೆ ಮನಸ್ಸು ಒಪ್ಪುವುದಿಲ್ಲ. ನೀವು ತಪ್ಪಾದ್ರೂ ಹೇಳಿ, ಒಳ್ಳೇದಾದ್ರೂ ಹೇಳಿ, ನಾನು ಇದೇ ಉಪಾಸನೆ ಮಾಡೋದು. ಯಾಕಂದ್ರೆ ನನಗೆ ಯಾವುದೋ ಒಂದು ಫಲ ಅಥವಾ ಘಟನೆ ನಡೆದದ್ದನ್ನು ನಾನು ಅದಕ್ಕೆ ವಿರುದ್ಧವಾಗಿ ನಡಿಲಿಕ್ಕೆ ಸಾಧ್ಯ ಇಲ್ಲ. ನನಗೂ ಒಂದು ಉಪಕಾರ ಆಗಿದೆ ಅಂದಮೇಲೆ ಅದರ ವ್ಯಾಮೋಹದಿಂದ ನಾನು ಆ ಜೀವವನ್ನೇ ದೊಡ್ಡ ಸ್ವರೂಪದ ಶಕ್ತಿಯನ್ನಾಗಿ ಉಪಾಸನೆ ಮಾಡಬೇಕಾದ ನನ್ನ ಕರ್ತವ್ಯ. ಅದು ಹಾಗೆ ಆಗುತ್ತೆ ಎಷ್ಟೋ ಸಲ. ಅವರು ಆ ಥರದ ಕ್ಷುದ್ರವಾದ ಉಪಾಸನೆಗಳನ್ನ ಮಾಡ್ಲಿಕ್ಕೆ ಹೋಗೋರು ಮಹಾ ದೇವತಾ ಶಕ್ತಿಗಳನ್ನ ಅವ್ರು ಯಾವತ್ತೂ ಪಕ್ಕದಲ್ಲಿ ಇರಿಸಿಕೊಳ್ಳುವುದೇ ಇಲ್ಲ. ಸ್ವಲ್ಪ ಗುಟ್ಟಾಗಿರ್ತಾರೆ ಮತ್ತು ಇಂಥ ಮಂತ್ರಗಳನ್ನ ಅವರು ಜಪಿಸುವಾಗ ಸ್ವಲ್ಪ ಶಾಸ್ತ್ರ ನಿಯಮಕ್ಕೆ ವಿರುದ್ಧವಾಗಿರ್ತಾರೆ. ಅದು ಹಾಗಿದ್ರೇನೆ ಅವರು ಆ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಇದಕ್ಕಿಂತ ಜೊತೆಯಾಗಿ ಆ ಉಳಿದ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ಪ್ರಪಂಚದ ಪ್ರಳಯ ಅಥವಾ ಇಂಥ ಸ್ಥಿತಿಗಳನ್ನು ಗಮನಿಸಿದಾಗ ಅದಕ್ಕೆ ಬಲಿಯಾಗಿ ಅದು ವರ್ತಿಸುವಂಥದ್ದಾದ್ರಿಂದಾಗಿ ಕೂಪಂ ಖನತಿ ದುರ್ಮತಿ, ದುರ್ಮತಿ ಹಠ ಅದು ಅಲ್ಲಿ, ಅದಕ್ಕೆ ಆ ದುರ್ಮತಿ ಶಬ್ದ ಹಾಕಿದ್ದು. ಪಕ್ಕದಲ್ಲಿ ಕಾಣ್ತಾ ಇದೆ, ಅದನ್ನ ಬಿಟ್ಟು ಇಲ್ಲೊಂದು ಹೊಂಡ ತೋಡಿ ಅದರಲ್ಲಿ ನೀರು ಕುಡಿತೇನೆ ಅಂತ ಅನ್ನುವಷ್ಟು ಮೂರ್ಖತನ ಯಾಕೆ ಬೇಕು ಅನ್ನೋದನ್ನ ಎಚ್ಚರಿಸುವುದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ.